News at CN ಹಳ್ಳಿ. ಚಿಕ್ಕನಾಯಕನಹಳ್ಳಿಯ ವಾರ್ತೆಗಳಿಗೆ ಸ್ವಾಗತ. ಓದುತ್ತಿರುವವರು CP Nandish Battleri. ಚಿಕ್ಕನಾಯಕನಹಳ್ಳಿಯಲ್ಲಿ ದಿನಾಂಕ 5/5/2025ರಿಂದ 20/5/2025ರವರೆಗೆ 15 ದಿನಗಳ ಕಾಲ ಬೇಸಿಗೆಯ ಬಿಸಿಲಿನಲ್ಲಿ ಮಕ್ಕಳ ಮನಕ್ಕೆ ಮುದ ನೀಡುವ, ಬುದ್ಧಿಗೆ ಇಂಬು ಕೊಡುವ, ಶರೀರಕ್ಕೆ ಚೈತನ್ಯ ಹರಿಸುವ ವಿಶೇಷವಾದ ಮಕ್ಕಳ ಬೇಸಿಗೆ ಶಿಬಿರವನ್ನು ರೂಪಾಂತರ ಮಹಿಳಾ ಸಶಕ್ತೀಕರಣ ಮತ್ತು ಸಮುದಾಯ ಅಭಿವೃದ್ಧಿ ಸಂಸ್ಥೆ ಅವರ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸ್ಥಳ: ದೇಶೀಯ ವಿದ್ಯಾಪೀಠ ಬಾಲಕರ ಪ್ರೌಢಶಾಲೆ, ಚಿಕ್ಕನಾಯಕನಹಳ್ಳಿ. ಈ ಶಿಬಿರದಲ್ಲಿ 6ರಿಂದ 15 ವಯಸ್ಸಿನ ಮಕ್ಕಳು ಭಾಗವಹಿಸಬೇಕಾಗಿದೆ.
ಸಶಕ್ತೀಕರಣ ಮತ್ತು ಸಮುದಾಯ ಅಭಿವೃದ್ಧಿ ಸಂಸ್ಥೆ NGO ವತಿಯಿಂದ ಮತ್ತು ರೂಪಶ್ರೀ ಮೇಕಪ್ ಆರ್ಟಿಸ್ಟ್ ಇವರ ಸಹಯೋಗ ಆಶ್ರಯದಲ್ಲಿ ಮಕ್ಕಳ ಬೇಸಿಗೆ ಶಿಬಿರ ಚಿಲುಮೆ 2025 ವ್ಯಕ್ತಿತ್ವ ವಿಕಸನ ಶಿಬಿರ ಅಂತ ಹೇಳಿ ನಾವು ಆಯೋಜಿಸಿದ್ದೇವೆ.
ಈಗಾಗಲೇ ಶಿಬಿರ ಪ್ರಾರಂಭವಾಗಿದ್ದು, ಹೆಚ್ಚು ಹೆಚ್ಚು ಮಕ್ಕಳು ಶಿಬಿರದಲ್ಲಿ ಭಾಗವಹಿಸಬೇಕೆಂದು ಈ ಮೂಲಕ ಕೇಳಿಕೊಳ್ಳಲಾಗಿದೆ.
ಈ ಶಿಬಿರದಲ್ಲಿ ನಾವು ತುಂಬ ರಮಣೀಯ ಆಸ್ವಾದಕರ ಕ್ಷಣಗಳನ್ನು ಅನುಭವಿಸಲು ಕಲೆ, ಕರಕುಶಲತೆ, ನೃತ್ಯ, ಕೋಲಾಟ, ಸಂಗೀತ, ವಚನಗಳು, ಸಂಸ್ಕೃತ ಶ್ಲೋಕಗಳು, ಭಗವದ್ಗೀತೆ, ಜಾನಪದ ಗೀತೆಗಳು, ಒಳಾಂಗಣ ಹೊರಾಂಗಣ ಕ್ರೀಡೆಗಳು, ಒಂದು ದಿವಸ ಫೈರ್ ಸ್ಟೇಷನ್ ಪರಿಚಯ ಮತ್ತು ಪ್ರಾತ್ಯಕ್ಷಿಕೆ, ಒಂದು ದಿವಸ ಪೊಲೀಸ್ ಸ್ಟೇಷನ್ನ ಪರಿಚಯ, ಒಂದು ದಿನ ಹೊರಸಂಚಾರ, ಈ ಥರ ಎಲ್ಲ ವಿವಿಧ ಆಸ್ವಾದಕರ ಕ್ಷಣಗಳನ್ನು ಹಮ್ಮಿಕೊಂಡಿದ್ದೀವಿ. ಸೊ ಈ ಶಿಬಿರದವನ್ನು ನೀವು ಪೋಷಕರು ಸದ್ವಿನಿಯೋಗ ಮಾಡ್ಕೋಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀವಿ. ಇವತ್ತಿಂದ ಶಿಬಿರ ಪ್ರಾರಂಭ ಆಗಿದೆ. ಅಡ್ಮಿಷನ್ ಮಾಡ್ತಕ್ಕಂಥವ್ರು ಎಲ್ಲರೂ ಕೂಡ ಇವತ್ತು ಮತ್ತು ನಾಳೆ ಒಳಗೆ ಅಡ್ಮಿಷನ್ ಮಾಡಬೇಕು ಅಂತ ಹೇಳಿ ಈ ಮೂಲಕ ತಿಳಿಸ್ತಾ ಇದ್ದೀವಿ. ಸಂಪರ್ಕಿಸಬೇಕಾದಂಥ ಸಂಖ್ಯೆ 9448952759, ಈ ಸಂಖ್ಯೆಗೆ ಸಂಪರ್ಕಿಸಿ ಅಂತ ಹೇಳ್ತಾ ಇದ್ದೀವಿ. ಇವತ್ತಿಂದ ಶಿಬಿರ ಪ್ರಾರಂಭ ಆಗಿದೆ. ಅಡ್ಮಿಷನ್ ಮಾಡತಕ್ಕಂಥವ್ರು ಎಲ್ಲರೂ ಕೂಡ ಇವತ್ತು ಮತ್ತು ನಾಳೆ ಒಳಗೆ ಅಡ್ಮಿಷನ್ ಮಾಡಬೇಕು ಅಂತ ಹೇಳಿ ಈ ಮೂಲಕ ತಿಳಿಸ್ತಾ ಇದ್ದೀವಿ. ಸಂಪರ್ಕಿಸಬೇಕಾದಂಥ ಸಂಖ್ಯೆ 9448952759, ಈ ಸಂಖ್ಯೆಗೆ ಸಂಪರ್ಕಿಸಿ ಅಂತ ಹೇಳ್ತಾ ಇದ್ದೀವಿ. ಈ ಮಕ್ಕಳ ಬೇಸಿಗೆ ಶಿಬಿರ ದೇಶೀಯ ವಿದ್ಯಾಪೀಠ ಬಾಲಕರ ಪ್ರೌಢಶಾಲೆಯಲ್ಲಿ ಮೇ 5ರಿಂದ ಮೇ 24ರವರೆಗೆ ಬೆಳಗ್ಗೆ 11 ಗಂಟೆಯಿಂದ ಸಂಜೆ 4 ಗಂಟೆವರೆಗೆ ನಡೀತಾ ಇದೆ.
ಟೈಮಿಂಗ್ಸ್ ಹೇಳಿ. ಚಿಕ್ಕನಾಯಕನಹಳ್ಳಿಯ ಈ ವಾರ್ತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ, ಇಂತಹದೇ ವಾರ್ತೆಗಳನ್ನು ನೀವು ಕೇಳಬೇಕೆಂದಿದ್ದಲ್ಲಿ ದಯವಿಟ್ಟು ನ್ಯೂಸ್ ಅಟ್ CN ಹಳ್ಳಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ತಮ್ಮ ಕಾಮೆಂಟ್ಸ್ಗಳನ್ನು ತಿಳಿಸಿ. ಧನ್ಯವಾದಗಳು.